ಇಲ್ಲಿ ಭಾರ್ಗವಿ ರುದ್ರವ್ರಿಗೆ ಅಂತ ಅನ್ಕೊಂಡು ಕತ್ಲೆಲಿ ಜಯಂತ್ ಅವ್ರಿಗೆ ರೀತು ಪ್ರೆಗ್ನೆಂಟ್ ಆಗಿದ್ದಾಳೆ ಅಂತ ಸುಳ್ಳು ಹೇಳಿ ವಿಕ್ಕಿ ಜೊತೆ ಮದುವೆ ಆಗಿದ್ದಾಳೆ, ಎಲ್ಲ ನಾಟಕ, ಅವಳ ಮಗು ಇಲ್ದಿರೋ ಮಗು ಕೂಡ ತೀರು ಹೋಗಿದೆ ಅಂತ ನಾಟಕ ಮಾಡ್ತಿದ್ದಾಳೆ ಅಂತ ವಿಷಯವನ್ನ ಹೇಳಿದಾಗ ಈ ಕಡೆ ರುದ್ರ ಅವರು ಕ್ಯಾಂಡಲ್ ತಗೊಂಡು ಬರ್ತಾರೆ. ಭಾರ್ಗವಿ ಶಾಕ್ ಆಗ್ತಾಳೆ, ಜಯಂತ್ ಅವ್ರನ್ನ ನೋಡ್ತಾಳೆ. ನಂತರ ಕರೆಂಟ್ ಬರುತ್ತೆ. ಜಯಂತ್ ಅವರು ರುದ್ರ ಅವ್ರ ಹತ್ರ ನಿಜಾನ ಅಂತ ಕೇಳಿದಾಗ ಹೌದು ಅಂತಾರೆ. ಈ ಕಡೆ ಬೃಂದ ಮತ್ತೆ ರೀತು ಅಲ್ಲಿಗೆ ಬರ್ತದಾಗೆ ಭಾರ್ಗವಿ ಇಲ್ಲಿ ರೀತು ನಾಟಕ ಮಾಡ್ತಿದ್ದಾಳೆ ಅಂದಾಗ ಏನಿದು ಭಾರ್ಗವಿ, ಅಲ್ಲಿ ನೋಡಿದ್ರೆ ರೀತು ಮಗುನ ತಿರು ಹೋಗೋ ಹಾಗೆ ಮಾಡಿ ಈ ಕಡೆ ಬಂದು ಈ ರೀತಿ ಸುಳ್ಳು ಹೇಳ್ತಿದ್ಯಲ್ಲ, ಮಗು ಕಳ್ಕೊಂಡಿರೋ ರೀತುಗೆ ಎಷ್ಟು ನೋವಾಗ್ಬೋದು ಅಂತಿದ್ದಾಗ ಈ ಕಡೆ ರುದ್ರ ಅವರು ತನ್ನ ಮಗಳ ಹತ್ರ ಹೋಗಿ ಏನಾಯ್ತು ಏನು ಅಂದಾಗ ಇಲ್ಲಿ ಭಾರ್ಗವಿ ದಬ್ಬಿಟ್ಲು, ಹಾಗಾಗಿ ನನ್ನ ಮಗು ತೀರೋಯ್ತು ಅಂತ ಹೇಳ್ತಾರೆ. ಇದರಿಂದ ರುದ್ರವರು ರೊಚ್ಚಿಗೆ ಹೇಳ್ತಾರೆ ಭಾರ್ಗವಿ ವಿರುದ್ಧ. ಬಟ್ ಭಾರ್ಗವಿ ಮಾತ್ರ ಇದೆಲ್ಲ ನಾಟಕ ಅಂತಾನೆ ಹೇಳ್ತಿದ್ದಾರೆ. ಈ ಕಡೆ ಜಯಂತ್ ಅವರು ರೀತುನ ಕೇಳಿದಾಗ ರೀತು ಕ್ಷಮಿಸ್ಬಿಡಿಯಪ್ಪ, ಆ ವಿಕ್ಕಿ ಜೊತೆ ಮದ್ವೆ ಆಗ್ಬೇಕು ಅಂತ ಹಠ ಮಾಡಿದೆ, ನಾನು ಪ್ರೆಗ್ನೆಂಟ್ ಆಗಿದ್ದೀನಿ ಅನ್ನೋ ಕಾರಣಕ್ಕೆ ಅಂದಾಗ ಅಯ್ಯೋ ಮಗಳೇ ನಿನ್ ಬಗ್ಗೆ ತಪ್ಪು ತಿಳ್ಕೊಂಡಿದ್ನಲ್ಲ, ಏನಮ್ಮ ಇದೆಲ್ಲ, ಯಾಕೆ ನನ್ನ ಮಗಳಿಗೆ ಈ ರೀತಿ ಅನ್ಯಾಯ ಮಾಡಿದೆ, ಒಂದ್ ಕಡೆ ಅವಳು ಭಾಳ ಹಾಳು ಮಾಡಿದೆ, ಇನ್ನೊಂದ್ ಕಡೆ ಅವಳ ಮಗುನ ಸಾಯೋದಕ್ಕೆ ಕಾರಣ ಆಗ್ಬಿಟ್ಟಿಯಲ್ಲ ಅಂತ ಭಾರ್ಗವಿಯನ್ನ ಆ ಪ್ರಶ್ನೆ ಮಾಡ್ತಿದ್ದಾರೆ. ಈ ಕಡೆ ಬೃಂದ ನಿಮ್ಮ ಮಗ ಅರ್ಜುನೆ ಕರೆದು ಕೇಳಿ ಗೊತ್ತಾಗುತ್ತೆ ನಿಮ್ಗೆ ಸತ್ಯ ಅಂತ ಹೇಳಿ ಅರ್ಜುನನ ಕರೆದಾಗ ಅರ್ಜುನ್ ಕೂಡ ಹೌದು ವಿಕ್ಕಿಗೆ ಪ್ರೆಗ್ನೆಂಟ್ ಆಗಿದ್ಲು, ಅದಕ್ಕೆ ಮದ್ವೆ ಮಾಡಿಸ್ದೆ, ಈಗ ಭಾರ್ಗವಿಯಿಂದ ಅವಳ ಮಗು ತೀರು ಹೋಯ್ತು, ದಯವಿಟ್ಟು ಕ್ಷಮಿಸಿ, ಆದ್ರೆ ನೋಡು ರೀತು ನಿನ್ನ ಮತ್ತೆ ವಿಕ್ಕಿನ ಒಂದ್ ಮಾಡುದು ನನ್ನ ಜವಾಬ್ದಾರಿ, ಭಾರ್ಗವಿ ಬಂದ್ರೂ ಕೂಡ ಅದನ್ನ ತಡೆಯಕ್ಕಾಗಲ್ಲ ಅಂತ ಹೇಳಿ ಹೋಗ್ತಾರೆ. ಈ ಕಡೆ ರುದ್ರವರು ಹಾಗೆ ಜಯಂತ್ ಇಬ್ರು ಕೂಡ ಭಾರ್ಗವಿ ವಿರುದ್ಧ ರೊಚ್ಚಿಗೆ ಹೇಳ್ತಾರೆ, ನಿನ್ನಿಂದಾನೆ ಇಷ್ಟೆಲ್ಲ ಆಗಿದ್ದು ಅಂತ ಭಾರ್ಗವಿಗೆ ನೋವಾಗತ್ತ. ಅಂತ ಕಡೆ ವಂದನಾಗ ಅನಾಮಿಕ ಲೇಡಿ ಕಾಲ್ ಮಾಡಿದೆ, ಮಾರ್ಕೆಟ್ ಹತ್ರ ಬರ್ತೀನಿ, ಬೇಕಿದ್ರೆ ನಿನ್ಗೆ ಸಾಧ್ಯ ಆದ್ರೆ ನನ್ನ ಕಂಡಿಡಿ ಅಂತ ಚಾಲೆಂಜ್ ಮಾಡ್ತಾರೆ. ಇದ್ರ ನಡುವೆ ಅರ್ಜುನ್ ಹತ್ರ ವಂದನ ಬಂದಿದೆ, ದಯವಿಟ್ಟು ಯೋಚನೆ ಮಾಡ್ಬೇಡ ಅರ್ಜುನ, ಅದಕ್ಕೆ ಹೇಳೋದಲ್ವಾ ನಮ್ಮನ್ನ ಪ್ರೀತಿ ಮಾಡ್ದವ್ರನ್ನ ನಮ್ಮ ಮದ್ವೆ ಆಗ್ಬೇಕು ಅಂತ ಹೇಳ್ತಿದ್ದಾಗೆ ಭಾರ್ಗವಿ ಎಲ್ಲಿಗೆ ಬರ್ತಾರೆ. ತದನಂತರ ಇಲ್ಲಿ ಬೃಂದ ಹೋಗಿದ್ದೆ ಅರ್ಜುನ್ ಹತ್ರ ನನ್ನ ಗಂಡನ ಎಕ್ಸ್ ಲವರ್ನ ಈಗಲೂ ಕೂಡ ಅವನ ಕಣ್ಮುಂದೆ ಬಂದಿದ್ದಾಳೆ, ಅವನು ಅವಳನ್ನ ಮರೀತಾ ಇಲ್ಲ ಅಂದಾಗ ಏನದಲ್ಲ ಹೇಳಿ ಯಾರದು, ನಾನು ಅವ್ರಿಗೆ ಪಾಠ ಕಲಿಸ್ತೀನಿ ಅಂದಾಗ ಅದು ಬೇರೆ ಯಾರೂ ಅಲ್ಲ ನಿನ್ನ ಹೆಂಡತಿ ಭಾರ್ಗವಿ ಅಂತ ಹೇಳ್ತಿದ್ದಾಗೆ ಅರ್ಜುನ್.